ಕೇಂದ್ರ ಸರ್ಕಾರ ಜಾರಿಗೆ ತರಲು ಮುಂದಾಗಿರ್ತಕ್ಕಂತಹ ವಿದ್ಯುತ್ ಸುಧಾರಣಾ ಕಾಯ್ದೆ 2025ಗೆ ವಿದ್ಯುತ್ ಕ್ಷೇತ್ರದ ಎಲ್ಲ ನೌಕರರು ಸಿಡಿದಿದ್ದಾರೆ. ದೇಶಾದ್ಯಂತ ಇವತ್ತು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ರಾಜ್ಯದಲ್ಲೂ ಕೂಡ KPTCL ಮತ್ತು ಎಲ್ಲ ಎಸ್ಕಾಂ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ವರ್ಗ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನನಗೆ ನೋಡ್ತಾ ಇದ್ದೆ ಸದ್ಯಕ್ಕೆ ರೇಸ್ ಕೋರ್ಸ್ ಬಳಿ ಇರ್ತಕ್ಕಂಥ ಇಂಧನ ಭವನ KPTCL ಪ್ರಧಾನ ಕಚೇರಿ ಏನಿದೆ ಅದರ ಮುಂಭಾಗ ಇಂಧನ ಇಲಾಖೆ ಎಲ್ಲ ನೌಕರರು ಸೇರಿ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಇಂಧನ ಕ್ಷೇತ್ರ ವಿದ್ಯುತ್ ಸರಬರಾಜನ್ನು ಏನಾದರೂ ಖಾಸಗಿ ಸಂಸ್ಥೆಗಳಿಗೆ ಕೊಟ್ಟರೆ ಬೆಸ್ಕಾಮಿಂದ ಹಿಡಿದು ಎಲ್ಲ ಎಸ್ಕಾಂಗಳಿಗೂ ಮತ್ತು KPTCಗಳು ಹೊಡೆತ ಬೀಳುತ್ತೆ, ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನೌಕರರಿಗೆ ಸಮಸ್ಯೆ ಆಗುತ್ತೆ, ಅವರೆಲ್ಲೂ ಬೀದಿಗೆ ಬೀಳ್ತಾರೆ ಅಂತಕ್ಕಂಥ ಒಂದು ಉದ್ದೇಶದೊಂದಿಗೆ ಇವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಇಂಧನ ಕ್ಷೇತ್ರವನ್ನ ಅಥವಾ ವಿದ್ಯುತ್ ಸರಬರಾಜು ಸಂಸ್ಥೆಗಳನ್ನ ಖಾಸಗೀಕರಣ ಮಾಡಬಾರ್ದು. ಏನು ಸರ್ಕಾರವೇ ಸಂಪೂರ್ಣ ಹಿಡಿದಲ್ಲಿಟ್ಕೊಂಡು ಸೇವೆಗಳನ್ನ ಕೊಡ್ತಾ ಇದೆ, ಅದೇ ರೀತಿ ಮುಂದಕ್ಕೂ ಕೂಡ ನಡ್ಕೊಂಡು ಹೋಗ್ಬೇಕು. ಮುಂದಿನ ಒಂದು ಸಂಸತ್ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ಏನು ಈ ಒಂದು ವಿದ್ಯುತ್ ಸುಧಾರಣಾ ಕಾಯ್ದೆಯ ಮೂಲಕ ವಿದ್ಯುತ್ ಕ್ಷೇತ್ರವನ್ನ ಖಾಸಗೀಕರಣ ಮಾಡ್ತಕ್ಕಂಥ ಒಂದು ಕಾಯ್ದೆ ಜಾರಿ ಮಾಡೋಕ್ಕೆ ಹೊರಟಿದೆ, ಅದನ್ನ ಕೂಡಲೇ ಹಿಂಪಡಿಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇಟ್ಕೊಂಡು ಇವತ್ತು ನೂರಾರು ಸಂಖ್ಯೆಯಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗ KPTCL ಆಗಿರ್ಬೋದು, ಬೆಸ್ಕಾಂ ಇಂದ ಹಿಡಿದು ಇಂಧನ ಇಲಾಖೆ ಎಲ್ಲ ನೌಕರರು ಬಂದು ಸೇರಿದೆ. ರಾಜ್ಯದ ವಿವಿಧ ಭಾಗಗಳಲ್ಲೂ ಕೂಡ ಏನು ಅಲ್ಲಿನ ಸ್ಥಳೀಯ ಎಸ್ಕಾಂಗಳೇನಿದೆ ಅಲ್ಲಿನ ಸ್ಥಳೀಯ ಕಚೇರಿಗಳಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಬೆಂಗಳೂರಿನ ರೇಸ್ ಕೋರ್ಸ್ ಇಂಧನ ಭವನದಲ್ಲಿ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ವರ್ಗ ಪ್ರತಿಭಟನೆ ಮಾಡ್ತಾ ಇದೆ. ಜೊತೆ ಯೂನಿಯನ್ನ ಅಧ್ಯಕ್ಷರಾದಂಥ ಕೆ ಬಲರಾಮ್ ಅವರು ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ವರ್ಗ ಎಲ್ಲರೂ ಸೇರಿ ಒಂದು ಪ್ರತಿಭಟನೆ ಪಾಲ್ಗೊಂಡಿದ್ದೀರಾ, ಖಾಸಗೀಕರಣ ಆಗಬಾರ್ದು ಅಂತ ಹೇಳಿದ್ದೀರಾ. ಸೊ ಖಾಸಗೀಕರಣ ಆಗ್ಬಿಟ್ರೆ ಯಾವ ರೀತಿ ಹೊಡೆತ ಬೀಳುತ್ತೆ ಸಿಬ್ಬಂದಿಗಳಿಗೆ ಅಂತ?
ಆತ್ಮೀಯ ನೌಕರ ಬಾಂಧವರೇ, ಮಾಧ್ಯಮ ಮಿತ್ರರೇ, ಏನು ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಇವತ್ತಿನ ದಿವಸ ಪಾರ್ಲಿಮೆಂಟಲ್ಲಿ ಇವತ್ತು ಖಾಸಗೀಕರಣ ಮಾಡಬೇಕು ಅಂತಂದ್ಬಿಟ್ಟು ಒಂದು ಬಿಲ್ನ ಅಮೆಂಡ್ಮೆಂಟ್ ತರ್ತಾ ಇದ್ದಾರೆ. ಇದರ ಅಂಗವಾಗಿ ಆಲ್ ಇಂಡಿಯಾ ಫೆಡರೇಷನ್ ವತಿಯಿಂದ ರಾಜ್ಯಾದ್ಯಂತ ಅಥವಾ ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳು ಸೇರಿ ಇವತ್ತು ಒಕ್ಕೂಟದ ವತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಇವತ್ತಿನ ದಿವಸ ಕೇಂದ್ರ ಸರ್ಕಾರ ತಗೊಂಡಿರುವಂಥ ನಿರ್ಧಾರ ಭಾಳ ಅಪಾಯಕರವಾದಂಥ ಸಂಗತಿ ಈ ಒಂದು ವಿದ್ಯುತ್ ಕ್ಷೇತ್ರಕ್ಕೆ. ಈ ಒಂದು ವಿದ್ಯುತ್ ಕ್ಷೇತ್ರದ ಈ ಬಿಲ್ನ ಅಮೆಂಡ್ಮೆಂಟ್ ತಂದರೆ ಗ್ರಾಹಕರಿಗೆ ಮೊದಲನೇದಾಗಿ ಪೆಟ್ಟು ಬೀಳುತ್ತೆ. ಇವತ್ತು ಆಲ್ರೆಡಿ ಖಾಸೀಕರಣ ಇರುವಂಥ ವಿದ್ಯುತ್ ಕ್ಷೇತ್ರಗಳಲ್ಲಿ ಇವತ್ತಿನ ದಿವಸ ದುಬಾರಿ ಆಗಿ ಇವತ್ತು ವಿದ್ಯುತ್ ದರಗಳಾಗಿದೆ. ಇವತ್ತಿನ ದಿವಸ ರಾಜ್ಯ ಸರ್ಕಾರ ವಿವಿಧವಾದಂಥ ಇವತ್ತು ಗ್ರಾಹಕರಿಗೆ ಮತ್ತು ಇಂಡಸ್ಟ್ರೀಸ್ಗಳಿಗೆಲ್ಲ ಇವತ್ತು ವಿವಿಧವಾದಂಥ ಟ್ಯಾರಿಫ್ನ ಕೊಟ್ಕೊತ ಬಂದಿದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು KERC ಇದೆ. ಇವತ್ತು ಇರುವ ತತ್ತಾರಂಥ ಬಿಲ್ ಅಮೆಂಡ್ಮೆಂಟ್ ಹೋಯ್ತು ಅಂತಂದರೆ ಇವತ್ತು ಸೆಂಟ್ರಲ್ ಒಂದು ಅಥಾರಿಟಿ ವತಿಯಿಂದ ಇವತ್ತಿನ ದಿವಸ ಆ ಒಂದು ವಿದ್ಯುತ್ನ ಒಂದು ಆ ಬಿಲ್ನ ತರುವಂಥ ನಿಟ್ಟಿನಲ್ಲಿ ಆಗುತ್ತೆ. ಇದರ ಆಧಾರ ಅಂತ ನಮ್ಮ ಒಂದು ಗ್ರಾಹಕರಿಗೆ ಮತ್ತು ನಮ್ಮ ನೌಕರಿಗೆ ಇವತ್ತು ದಿವಸ ಪೆಟ್ಟು ಬೀಳುವಂತ ಇದೆ. ಮೊದಲನೇದಾಗಿ ಇದನ್ನು ನಿಲ್ಲಬೇಕು. ಇವತ್ತು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ಸ್ನ ಇವತ್ತು ಮೊದಲಿಂದ 1902ನೇ ಇಸ್ವಿಯಿಂದ ಇಲ್ಲಿ ತನಕ ಈ ಒಂದು ಸರ್ಕಾರದ ಅಧೀನಲ್ಲೇ ಇವತ್ತಿನ ದಿವಸ ಸೇವೆನ ಸಲ್ಲಿಸ್ಕೊಂತ ಬಂದಿದ್ದೀವಿ.
ಸರ್, ಅಕಸ್ಮಾತ್ ಏನಾದರೂ ನಿಮ್ಮ ಒಂದು ಆಗ್ರಹಕ್ಕೆ ಮಣಿಯದೇ ಇದ್ರೆ ಕೇಂದ್ರ ಸರ್ಕಾರ ಖಾಸಗೀಕರಣ ಮಾಡೇ ಮಾಡ್ತೀನಿ ಅಂತಂದ್ರೆ ನಿಮ್ಮ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ? ಯಾಕಂದ್ರೆ ಇವತ್ತು ಒಂದು ದಿನದ ಮಟ್ಟಿಗೆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ದೇಶಾದ್ಯಂತ ಮುಷ್ಕರ ಇದೆ, ಇಲ್ಲೂ ಕೂಡ ಬೆಂಬಲ ಕೊಡ್ತಾ ಇದ್ದೀರಾ. ಇದಕ್ಕೆ ಸರ್ಕಾರ ಮಣಿದೇ ಇದ್ರೆ ಮುಂದಿನ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಸರ್ ಅಂತ?
ಇದಕ್ಕೆ ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ನಮ್ಮ ಆಲ್ ಇಂಡಿಯಾ ಫೆಡರೇಷನ್ ಏನೊಂದು ಕರೆ ಬರುತ್ತೆ, ಅದನ್ನು ಉಗ್ರವಾದಂಥ ಹೋರಾಟ ಮಾಡುವಂಥ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಒಟ್ಟಾರೆ ಕೇಂದ್ರ ಸರ್ಕಾರ ವಿದ್ಯುತ್ ಸುಧಾರಣಾ ಕಾಯ್ದೆಯ ಮೂಲಕ ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಣ ಮಾಡೋದನ್ನು ನಿಲ್ಲಿಸದೇ ಹೋದರೆ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರ ಆಗುತ್ತೆ. ಇಂಧನ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ದುಷ್ಪರಿಣಾಮಗಳಿಗೆ ಸರ್ಕಾರವೇ ಹೊಣೆ ಆಗಬೇಕಾಗುತ್ತೆ ಅಂತಕ್ಕಂಥ ಮಾತುಗಳನ್ನು ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗ ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಲಕ್ಷ್ಮೀ ನರಸಿಂಹ, TV9 Bengaluru.